ಪ್ರಥಮದಲ್ಲಿ ಜಗದಾದಿ ದೇವನಾಗಿರ್ತಕ್ಕಂಥ ಶಿವನನ್ನ ಸ್ಮರಣೆ ಮಾಡಿಕೊಂಡು ಈ ಒಂದು ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಸರ್ವ ಹಿರಿಯ ಸಾಹಿತಿಗಳಿಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ನಾನು ರಾಮದುರ್ಗ ತಾಲೂಕಿನ ಅವರಾದಿ ಗ್ರಾಮದ ಆನಂದ ಕೆನವರ್, ವೃತ್ತಿಯಿಂದ ಶಿಕ್ಷಕನಾಗಿದ್ದು ಆಗಾಗ ಸ್ವಲ್ಪ ಕನ್ನಡ ಸೇವೆಯಲ್ಲಿ ತೊಡಗಿಕೊಂಡಿದ್ದು, ಈ ಒಂದು ಸಂದರ್ಭದಲ್ಲಿ ನನಗೆ ಕವನ ವಾಚನ ಮಾಡಲು ಮತ್ತು ಈ ಕನ್ನಡ ಸೇವೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಜಯ್ ಸಿಂಧಿಹಟ್ಟಿ ಗುರುಗಳ ಆದಿಯಾಗಿ ಸರ್ವರಿಗೂ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ, ನನ್ನ ಕವನದ ಶೀರ್ಷಿಕೆ ಕನ್ನಡವೇ ನನ್ನುಸಿರು. ಕನ್ನಡವೇ ನನ್ನುಸಿರು. ನಿತ್ಯ ಉಸಿರಿನೊಂದಿಗೆ ಬಳಸುತ್ತಾ ಸಾಗುವ ಕನ್ನಡ ಮಾತೃಭಾಷೆಯು ಸದಾ ನಮ್ಮ ಬಾಳಿನ ಸಂಗಡ. ಮಾತೃಭಾಷೆಯು ಸದಾ ನಮ್ಮ ಬಾಳಿನ ಸಂಗಡ. ಅನ್ನವನ್ನು ನೀಡುವ ಭಾಷೆ ನಮ್ಮ ಸಿರಿಗನ್ನಡ. ಮಾತನಾಡುತ್ತಾ ನಾವು ನಮಿಸುವ ಕಸ್ತೂರಿ ಕನ್ನಡ. ಮಾತನಾಡುತ್ತಾ ನಾವು ನಮಿಸುವ ಕಸ್ತೂರಿ ಕನ್ನಡ. ಕನ್ನಡ ನಾಡು ಸಾಹಿತ್ಯ ಸಂಸ್ಕೃತಿಗೆ ಬಂದರೆ ಕೂತು ಸಹಿಸಿಕೊಳ್ಳುವ ಮಾತೇ ಇಲ್ಲ ನನ್ನದು ಯಾವತ್ತು. ಕನ್ನಡ ನಾಡು ಸಾಹಿತ್ಯ ಸಂಸ್ಕೃತಿಗೆ ಬಂದರೆ ಕೂತು ಸಹಿಸಿಕೊಳ್ಳುವ ಮಾತೇ ಇಲ್ಲ ನನ್ನದು ಯಾವತ್ತು. ಪ್ರಾಣದ ಹಂಗು ತೊರೆದು ಮಾಡುವೆನು ಕಸರತ್ತು, ರಕ್ಷಣೆ ಮಾಡುತ್ತೇನೆ ತಾಯಿಗೆ ಬರದಂತೆ ಆಪತ್ತು. ರಕ್ಷಣೆ ಮಾಡುತ್ತೇನೆ ತಾಯಿಗೆ ಬರದಂತೆ ಆಪತ್ತು. ಗಡಿಭಾಗದಲ್ಲಿ ತಂಟೆ ತಕರಾರುಗಳಾಗದಂತೆ ನೋಡಿ, ಗಡಿಯ ಅನ್ಯ ಭಾಷಿಕರಿಗೆ ಹೆದರಿ ಶಾಲೆ ಮುಚ್ಚಬೇಡಿ. ಗಡಿಯ ಭಾಷಿಕರಿಗೆ ಹೆದರಿ ಶಾಲೆ ಮುಚ್ಚಬೇಡಿ. ಕನ್ನಡ ಶಾಲೆಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಕೈಗೂಡಿ. ಕನ್ನಡ ಶಾಲೆಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಕೈಗೂಡಿ. ಅನ್ಯ ಭಾಷಿಕರಿಗೂ ಕನ್ನಡ ಕಲಿಸಲು ಪಣತೊಡಿ. ಅನ್ಯ ಭಾಷಿಕರಿಗೂ ಕನ್ನಡ ಕಲಿಸಲು ಪಣತೊಡಿ. ಕನ್ನಡ ಭಾಷೆಗೆ ದೊರೆತಿದೆ ಶಾಸ್ತ್ರೀಯ ಸ್ಥಾನಮಾನ, ನಮ್ಮ ಕರುನಾಡಿಗೆ ಎಂದು ಮಾಡಬೇಡಿ ಅವಮಾನ. ಕನ್ನಡ ಭಾಷೆಗೆ ದೊರೆತಿದೆ ಶಾಸ್ತ್ರೀಯ ಸ್ಥಾನಮಾನ, ನಮ್ಮ ಕರುನಾಡಿಗೆ ಎಂದು ಮಾಡಬೇಡಿ ಅವಮಾನ. ಜಗದಿ ಕನ್ನಡಕ್ಕೆ ದೊರೆತಿದೆ ಅತ್ಯುತ್ತಮ ಬಹುಮಾನ, ಸರ್ವರಲ್ಲಿ ಮೂಡಿಸಿ ಬೆಳೆಸೋಣ ಕನ್ನಡಾಭಿಮಾನ. ಸರ್ವರಲ್ಲಿ ಮೂಡಿಸಿ ಬೆಳೆಸೋಣ ಕನ್ನಡಾಭಿಮಾನ. ಕನ್ನಡಕ್ಕಾಗಿ ನೀ ಕೈ ಎತ್ತು ಕಲ್ಪವೃಕ್ಷವು ನೀನಾಗುವೆ, ಕನ್ನಡ ಪರ ಸಂಘಟನೆಗಳ ಮಾಡು ಧನಿಕನಾಗುವೆ. ಕನ್ನಡಕ್ಕಾಗಿ ನೀ ಕೈ ಎತ್ತು ಕಲ್ಪವೃಕ್ಷವು ನೀನಾಗುವೆ, ಕನ್ನಡ ಪರ ಸಂಘಟನೆಗಳ ಮಾಡು ಧನಿಕನಾಗುವೆ. ಕನ್ನಡಕ್ಕಾಗಿ ಸದಾ ಹೋರಾಡು ಸ್ಮರಣೀಯನಾಗುವೆ, ಕನ್ನಡಮ್ಮನ ತೇರನ್ನು ಎಳೆಯುತ್ತಾ ಪುನೀತನಾಗುವೆ. ಕನ್ನಡಮ್ಮನ ತೇರನ್ನು ಎಳೆಯುತ್ತಾ ಪುನೀತನಾಗುವೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಆನಂದ್ ಹಕ್ಕೆನ್ನವರ ಸರ್.